ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ಹಿಂದೂ ಧರ್ಮದಲ್ಲಿ ಹಸುವನ್ನ ಗೋಮಾತೆ ಅಂತ ಪೂಜನೀಯ ಭಾವನೆಯಿಂದ ನೋಡಲಾಗುತ್ತೆ. ಹಾಗೂ ದೇವರಿಗೆ ಸಮಾನವಾದ ಗೋಮಾತೆಯು ಕನಸಲ್ಲಿ ಕಾಣಿಸಿಕೊಳ್ಳುವುದು ಅಂದರೆ ಅದರರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ವ್ಯಾಪಾರದಲ್ಲಿ ಲಾಭ. ನಿಮ್ಮ ಕನಸಲ್ಲಿ ನೀವು ಬಿಳಿ ಬಣ್ಣದ ಹಸು ಅಥವಾ ಕರುವನ್ನು ನೋಡಿದ್ರೆ ನೀವು ಬಿಳಿ ವಸ್ತುಗಳ ವ್ಯಾಪಾರದಲ್ಲಿ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಅಂದರೆ ಸಕ್ಕರೆ, ಹಾಲು, ಚೀಸ್ ಇಂತಹ ವ್ಯವಹಾರದಲ್ಲಿ ಲಾಭ ಮತ್ತು ಶಾಂತಿಯನ್ನು ಪಡೆಯುತ್ತೀರಾ ಅಂತ ಹೇಳ್ಬೋದು. ಎರಡನೇದಾಗಿ ಸಂಪತ್ತಿನ ಆಗಮನ. ಇನ್ನು ನಿಮ್ಮ ಕನಸಲ್ಲಿ ಕರುವೊಂದು ಹಸುವಿನ ಹಾಲು ಕುಡಿಯುವುದನ್ನು ನೋಡುವುದು ಅಂದರೆ ಅದು ಶುಭ ಶಕುನ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಅಪಾರ ಸಂಪತ್ತನ್ನು ಪಡೆಯುವ ಸಂಕೇತ ಅಂತಾನೆ ಹೇಳ್ಬೋದು. ಮೂರನೆಯದಾಗಿ ಸಂತೋಷ, ಸಮೃದ್ಧಿಯ ಸೂಚನೆ. ನಿದ್ರೆ ಸಮಯದಲ್ಲಿ ಅಥವಾ ಕನಸಲ್ಲಿ ಹಸುವಿನ ಧ್ವನಿಯನ್ನು ಕೇಳುವುದು ಲಾಭವನ್ನ ಸೂಚಿಸುತ್ತೆ. ಇದನ್ನು ಮಂಗಳಕರ ಕನಸು ಅಂತ ಕೂಡ ಪರಿಗಣಿಸಲಾಗುತ್ತೆ. ಇದು ಮುಂದಿನ ದಿನಗಳಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಮುನ್ಸೂಚನೆ ಅಂತಾನೆ ಹೇಳ್ಬೋದು. ನಾಲ್ಕನೇದಾಗಿ ಧನ ಆಗಮನದ ಸೂಚನೆ. ಇನ್ನು ಕನಸಲ್ಲಿ ಕರುವು ಹಸುವಿನ ಜೊತೆ ಇರುವುದನ್ನು ನೋಡುವುದು ಅಂದ್ರೆ ಅದು ತುಂಬಾ ಮಂಗಳಕರ ಕನಸು. ಅಂದ್ರೆ ಮುಂದಿನ ದಿನಗಳಲ್ಲಿ ಹಣಕ್ಕೆ ಸಂಬಂಧಿಸಿದ ವಿಷಯಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಅರ್ಥ. ಐದನೇದಾಗಿ ಹಸುವಿನಿಂದ ದಾಳಿ. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ತನ್ನನ್ನು ಅಥವಾ ಬೇರೊಬ್ಬ ವ್ಯಕ್ತಿಯನ್ನ ಹಸು ಅಟ್ಟಾಡಿಸಿಕೊಂಡು ಹೋಗುವುದು ಅಥವಾ ದಾಳಿ ಮಾಡುವುದು ಅಂದ್ರೆ ಅದು ಕೆಟ್ಟ ಶಕುನ. ಇನ್ನು ಹಸುಗಳು ಸಾಮಾನ್ಯವಾಗಿ ಶಾಂತಿಯುತ ಮತ್ತು ಸಾಮರಸ್ಯದ ಜೀವಿಗಳು. ಆದ್ದರಿಂದ ಅಂತಹ ಕನಸುಗಳು ಬಿದ್ದಾಗ ಆ ವ್ಯಕ್ತಿಯು ಯಾವುದೇ ಕಾರಣವಿಲ್ಲದೆ ನಿಮ್ಮ ಮೇಲೆ ದಾಳಿಯನ್ನ ಮಾಡಬಹುದು. ಅಷ್ಟು ಮಾತ್ರವಲ್ಲ, ಇದು ಅನಾರೋಗ್ಯದ ಸೂಚನೆ ಕೂಡ ಆಗಿರ್ಬೋದು. ಆರನೇದಾಗಿ ಧನಹಾನಿಯ ಸೂಚನೆ. ಕನಸಲ್ಲಿ ಹಸು ಹೋಗುವುದನ್ನು ನೀವು ನೋಡಿದ್ರೆ ಅಥವಾ ಹಸುವಿನ ಹಿಂದೆ ನೀವು ಹೋಗುತ್ತಿರುವುದನ್ನು ನೋಡಿದ್ರೆ ಅದನ್ನು ಒಳ್ಳೆಯ ಕನಸು ಅಂತ ಹೇಳಲಾಗುವುದಿಲ್ಲ. ಅಂತಹ ಕನಸುಗಳು ಯಾವುದೇ ವ್ಯಕ್ತಿಯ ಹಣದ ನಷ್ಟಕ್ಕೆ ಮತ್ತು ಅನಾರೋಗ್ಯಕ್ಕೆ ಕಾರಣವಾಗಬಹುದು ಅಂತ ಅರ್ಥ.